ಫ್ರೆಂಡ್ಸ್, ಇವತ್ತು ಫಸ್ಟ್ ಟೈಮ್ ನಮ್ಮ ಐರಾನ ಅಂಗನವಾಡಿಗೆ ಬಿಟ್ಟು ಬರಕ್ ಹೊಂಟೀನಿ. ರೆಡಿ ಆಗ್ಯಾಳ ಹೋಗ್ತೀನಂತಂದು ಬಾಯ್ ಮಾಡಕತ್ತಾಳ ಆಲ್ರೆಡಿ. ಇವತ್ತು ಫುಲ್ ಜೋಸ್ನ್ಯಾಗ ಅದಾಳ, ಹೋಕಿನ್ ಹೋಕಿನ್ ಅಂತಂದು. ಇಷ್ಟು ದಿನ ಹೋಕಿನ್ ಅನ್ನೋದು ಚಾಕ್ಲೇಟ್ ಕೊಡು ಹೋಕಿನ್ ಅಂತದ್ಲು, ತಿಂದ್ಗಟ್ಲೆ ಹೋಗಲ್ಲ ಅಂತದ್ಲು. ಇವತ್ತು ನೋಡು ಬಾಯ್ ಮಾಡೋದ್ರಾಗದ. ನೋಡಮ್ಮ, ಅಲ್ಲಿ ತನ ಬಿಟ್ಟು ಬ ಹೋಗಿ ಬಿಟ್ಟು ಬರ್ತೀನಿ, ನನ್ನಿಂದ ಬರ್ತಾಳ ಏನು ಕುಂದಿರ್ತಾಳ ಅಂತಂದು ಪಾಟಿ ಕೇಳ್ಯಾಳ. ಪಾಟಿ, ಪೆನ್ಸಿಲ್, ಚಾಪೀಸು ಕೊಟ್ಟೈತಿ. ಈಗ ಬರಿತಾಳ ಏನು ಆಟ ಆಡ್ತಾಳ ನೋಡ. ಐರಾ, ಎಲ್ಲಿಗೆ ಹೊಂಟಿ? ಹಾ, ಅಂಗನವಾಡಿ. ಏನದು ಕೈಯಾಗ ಹಿಡ್ಕಂದಲ್ಲ? ಇದೇನಿದು? ಇದೇನು? ಹಾ, ಪಾಟಿ. ಹ್ಮ್ ಏನ್ ಬರೀತ್ ಹೋಗಿ ಅಲ್ಲಿ? ಬಿ. ಐರಾ ಬಾ ಬಾ. ಫ್ರೆಂಡ್ಸ್, ಹಂಗ್ ನೋಡಿ ನಮ್ಮ ಮನೆಯಿಂದ ಸ್ವಲ್ಪ ದೂರ ಐತಿ, ಜಾಸ್ತಿ ದೂರ ಇಲ್ಲ. ಐರನ್ ಬಿಟ್ಟು ಬಂದ್ರೂ ಆರಾಮ್ ಹೊಡ್ಯಾಕ ಬರ್ಬೋದು ಅಕ್ಕಿ. ವಾಪಸ್ ಬರ್ತೀಯ ಐರಾ? ಹಾ, ವಾಪಸ್ ಬರ್ತೆ? ಅಲ್ಲೇ ಕುಂದ್ರಬೇಕು. ಜೇ ಜಲ್ದ ಸಾ ಮಾಡಿಲ್ಲೇ ಸಾ ಮಾಡು. ಹಾ ಬಾ. ಹಂಗ್ ನೋಡಿ ಇಲ್ಲಿ ಹತ್ರ ಬಂತು. ಹತ್ತ ನೋಡಿದ್ರನ್ನ ಅಂಜಿಕೆನಾಗತ್ತಾಳ ಐರಾ.
ಸುಮ್ಮನೆ ಕುಂದ್ರು.
ತೋರ್ಸಿ ಇಲ್ಲೇ ಬಿಟ್ಟಕ್ಕಿಂತ.
ಏನ್ರಿ ಆಕೆ ಹೆಸರು?
ಐರಾ ರೀ.
ಹ್ಮ್ ಹ್ಮ್ ಹಂಗೆ ಹೇಳ್ರಿ ಏನಂತಾರ. ಇವತ್ತು ಬರೀ ಫಂಕ್ಷನ್ ಮಾಡ್ತಾರೆ.
ಶೈಲ ಮೈ ಬಾಜು ಕಂಟೇನ ಶೈಲ ಮೈ ಕಂಟೇನ ಮೈ हाँ वाटर वाटर.
इधर वो देखना उसका भी जरा इधर ता जरा वो रंगोली कैसे तो खराब होता। इधर इधर उधर देख, तुम्हारे मुंह को उधर देख।
ये देख ये देख, फोटो करते टीचर टीचर को.
ಬರ್ರಿ ಟೀಚರ್ ನೀವು. भी ಆಮೇಲೆ ಹೋಗಿ
ಅಯ್ಯೋ
ಯಾರು काम ना.
ಐರಾ.
ले.
जरा हिಡ್ಕೊಂಡು ಹೋಗು.
ಬಾಯ್.
हाँ बाय। हाँ लेके जा
ಏನು ಬರೆಕತ್ತಿ? ಏನೇನೋ ಬರೆಕತ್ತಾಳ, ಅಳ್ಸಕತ್ತಾಳ. ಸಾಯ್ರನ್ ಬಿಟ್ಟು ಬಂದೆ, ಚಾಕ್ಲೇಟ್ ತಗೊಂಬರ್ತನಂತೇಳಿ ಬಿಟ್ಟು ಬಂದೀನಿ. ಈಗ ಹತ್ರ ಒಂದು ವೇಳೆ ಫೋನ್ ಮಾಡ್ರಿ ಅಂತ ಹೇಳೀನಿ, ನೋಡಮ್ಮ ಎಷ್ಟೊತ್ತು ತನಕ ಇರ್ತಾಳಂತ. ನಾವು ಸಣ್ಣರಿದ್ದಾಗನು ನಮ್ಮ ಓನರೆಲ್ಲ ಹೋಗಿ ಅಂಗನವಾಡಿಗೆ ಇದೇ ಥರ ಬರಲಿಲ್ಲ ಅಂದ್ರೂ ಅಳ್ಸ್ಕೊಂಡು ಬಡಿಸ್ಕೊಂಡು ಹೋಗಿ ಬಿಟ್ಟು ಬಂದಿರ್ತಾರ. ಅದು ನನಗೆ ಇವತ್ತು ನೆನಪಾಯ್ತು, ನಮ್ಮವ್ವ ಬಿಟ್ಟು ಬಂದದ್ದು ಹೆಂಗಂತಂದು. ನೋಡಮ್ಮ ಇದೇ ಥರ ಸ್ವಲ್ಪ ಸ್ವಲ್ಪ ದಿನ ರೂಢಿ ಮಾಡ್ದ್ನು, ಫ್ರೆಂಡ್ಸ್ ಜೊತೆಗೆಲ್ಲ ರೂಢಿ ಆದ್ರೆ ತಾನ ಕುಂದಿರ್ತಾಳ. ಈಗ ಒಂದೆರಡು ದಿನ ಅಳು ಬರ್ತೈತಿ, ಅಳ್ತಾಳೆ. ಈಗ ಫೋನ್ ಬರುತ್ತಾನೆ ಇನ್ನೊಂದು ಸ್ವಲ್ಪ ತಡ್ದು ರೂಢಿ ಮಾಡ್ತನಂಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.